So hi guys, welcome back. So annual ಡೇಗೆ ರೆಡಿ ಆಗಿದ್ದೀನಿ. ಇದು ನೋಡಿದ್ದೀರಾ, vacation frock. So sling bag, ನನ್ನ ಮೊಬೈಲು, ಕ್ಯಾಮ್ರಾ ಎಲ್ಲ ಇಟ್ಕೊಳ್ಳೋದಕ್ಕೆ. ಸೊ ರೆಡಿ ಆಗಿದ್ದೀವಿ. ಅಪ್ಪ ಆಮೇಲೆ ಬರ್ತಾರಂತೆ ಕಿಯಾದಲ್ಲಿ. ನಾನು, ಅಮ್ಮ, ಲಶಿಕಾ ಇವಾಗ ಸ್ವಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಅವ್ರೊಂದು ಸ್ವಲ್ಪ ಏನೋ ಪೇಮೆಂಟ್ ಅದು ಇದು ಕೆಲಸ ಇದೆ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಗುತ್ತೆ. ನಾವಾದರೂ ಹೋದರೆ ಸ್ವಲ್ಪ ಮುಂದೆ ಕೂತ್ಕೋಬೋದು. ಎಷ್ಟು ಗಂಟೆಗೆ ಆಗುತ್ತೆ ಅಂತ ನಾವು ಫಸ್ಟಿಂದನೂ ನೋಡ್ಬೋದಲ್ವ. ಏನಕ್ಕಂದರೆ ಇಲ್ಲಿಂದ ಹಾಫ್ ಆನ್ ಅವರ್ ಬೇಕು, ಟ್ರಾಫಿಕ್ಕೆಲ್ಲ ಟೋಲೆಲ್ಲ ದಾಟಿ ಹೋಗ್ಬೇಕು ಸ್ಕೂಲಿಗೆ. ಸೊ ಹೀಗೆ ರೆಡಿ ಆಗಿದ್ದೀನಿ, ಸಿಂಪಲಾಗಿ ಫ್ರೀ ಹೇರ್ಸ್ ಬಿಟ್ಕೊಂಡಿದ್ದೀನಿ. ಸೊ ಇಯರಿಂಗ್ಸ್ ಆ್ಯಂಡ್ ಈ ಥರ ಚೈನ್ ವಾಚ್ ಹಾಕ್ಕೊಂಡಿದ್ದೀನಿ ಫಾಸ್ಟ್ ಆಯಿತು. ಸೊ ಬನ್ನಿ ಹೋಗೋಣ. ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಹೇಗೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ತೋರಿಸ್ತೀನಿ. ಲಶಿಕಾದ ಔಟ್ಫಿಟ್ ತೋರಿಸ್ತೀನಿ. ಸೊ ಅವಳದು ಲಶಿಕಾದು ಇಲ್ಲಿ ಸ್ಲಿಪ್ಪರ್ ಇದೆ, ಅದು ತೊಗೋಬೇಕು, ಅದಕ್ಕೆ ಬಂದಿದ್ದೀನಿ. ಸೊ ಎಕ್ಸೈಟ್ಮೆಂಟ್, ಓಣಂ ಸಾಂಗ್ ಅಂತೆ. ಸೊ ಪಾರ್ಟ್ನರ್ಸ್ ಇರ್ತಾರಂತೆ. ಹುಡುಗಿ ಹೆಂಗೆ ಮಾಡ್ತಾನೆ ಗೊತ್ತಿಲ್ಲ, ಫ್ರಂಟ್ ಲೈನಲ್ಲೇ ನಿಲ್ಲಿಸಿದಾರಂತೆ. ಸೊ ಹೋಪ್ಸು ಸ್ವಲ್ಪ ಲೇಟಾಗಿ ಇಲ್ಲಿ ನಾವು ಹೋಗಿ ಕೂತ್ಕೊಂಡು ಸೆಟ್ರೇಟಾಗಿ ಸ್ವಲ್ಪ ಸೀಟೆಲ್ಲ ಮುಂದೆ ಸಿಗಲಿ ಅಂತ ನೋಡ್ತಾ ಇದ್ದೀನಿ ನಾನು. ಏನಕ್ಕಂದರೆ ಅಷ್ಟು ರಶ್ ಇರುತ್ತೆ. ಲಶಿಕಾ, ಓ ಅಪ್ಪನೂ ಬಂದರು, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಇವಾಗ. ಅಪ್ಪನೂ ಬಂದರು ಕರೆಕ್ಟಾಗಿ. ಸೊ ಇನ್ನೇನು ಎಲ್ಲರೂ ಒಂದೇ ಕಾರಲ್ಲೇ ಹೋಗೋದು.
ಫ್ರೆಂಡ್ಸ್, ನಾನು ಪ್ರತಿ ಸಲ ಆನ್ಯುವಲ್ ಡೇಗೆ ಹೋದಾಗಲೂ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲೇ ಹೋಗ್ತೀನಿ. ಪ್ರುಡೆನ್ಸ್ ಸ್ಕೂಲಲ್ಲಿ ಹೆಂಗಂದ್ರೆ ಒನ್ ಇಯರ್ ಬಿಟ್ಟು ಒನ್ ಇಯರ್ ಆನ್ಯುವಲ್ ಡೇ ಇರುತ್ತೆ. ಈ ವರ್ಷ ಆನ್ಯುವಲ್ ಡೇ ಆದ್ರೆ ನೆಕ್ಸ್ಟ್ ಇಯರ್ ಸ್ಪೋರ್ಟ್ಸ್ ಡೇ, ಆ ತರ ಆಲ್ಟರ್ನೇಟಿವ್ ಇಯರ್ಸ್ ಅಲ್ಲಿ ಈ ತರ ಒಂದು ಇಯರ್ ಸ್ಪೋರ್ಟ್ಸ್ ಡೇ, ಒಂದು ಇಯರ್ ಆನ್ಯುವಲ್ ಡೇ ಈ ತರ ಮಾಡ್ತಾರೆ. ಲಾಸ್ಟ್ ಇಯರ್ ಸ್ಪೋರ್ಟ್ಸ್ ಡೇ ಇತ್ತು, ನೋಡಿದಿರಾ, ವ್ಲಾಗ್ ಕೂಡ ಮಾಡಿದಿರಿ. ಸೊ ನನ್ಗೆ ಆನ್ಯುವಲ್ ಡೇ ತುಂಬಾ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ಇಲ್ಲಿಗೆ ಬಂದಿದ್ದೀವಿ. ಫುಲ್ಲು ಕಾರ್, ಎಷ್ಟೊಂದು ಫುಲ್ಲು ಕಾರುಗಳು. ಲಶಿಕ್ಕೊಂದು ಔಟ್ಫಿಟ್ಟು ಅಮ್ಮ. ಸೊ ಅಪ್ಪ ಪಾರ್ಕಿಂಗ್ ಮಾಡಿ ಬರ್ತಾರೆ. ಮ್ಯೂಸಿಕ್ ಕೇಳಿಸ್ತಿದೆ, ಗೊತ್ತಿಲ್ಲ ಏನು ಸ್ಟಾರ್ಟ್ ಆಗಿದೆಯೋ, ಎಲ್ಲಿವರೆಗೂ ಸ್ಟಾರ್ಟ್ ಆಗಿದೆಯೋ ಅಂತ. ಜನರು ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ, ತೋರಿಸ್ತೀನಿ ರೀ, ಇಲ್ಲೆಲ್ಲ ಶೂಟ್ ಮಾಡ್ತೀನಿ. ಸಖತ್ತಾಗಿದೆ. ನನ್ನ ಮಗುನ ಸ್ಕೂಲ್ಗೆ ಬರೋದಕ್ಕೆ ತುಂಬ ಇಷ್ಟ ಆಗುತ್ತೆ, ಒಂಥರ ಹೆಮ್ಮೆ ಅನಿಸುತ್ತೆ ನಿಜವಾಗ್ಲೂ, ಅಷ್ಟೇ ಸಖತ್ತಾಗಿದೆ. ಕ್ಯಾಂಪಸ್ ಆಗಿರ್ಬೋದು, ಆ ನೇಚರ್ ಆಗಿರ್ಬೋದು, ಎಲ್ಲನೂ ಇಷ್ಟ ಆಗುತ್ತೆ ನನಗೆ. చేస్తావు లక్షి డ్యాన్స్? వీళ్ళు సిక్కర ಹೆಂಗಿది, వీళ్ళు కావాలని పెట్టుకుంటారు. స్టాల్స్ కూడా ఇರುತ್ತೆ. ఇటు చూడు బంగారి, ఎంత బాగుంది, ఈడుందాం రా.
Acting is behaving truthfully under
Lashi lights చూడు బంగారి.
Practice any art, music, singing, dancing, acting, no matter how well or badly, not Get the money and fame, but to experience and determine to find what inside you to be your soul.
నిలబడుకో, ఫోటో తీద్దాం, ఫోటో తీద్దాం.
Singing and dancing and all the joy that goes with performing come from my heart.
Lashi water.
Singing is an easy way to say something openly, what you can't say, to ease your heart from situations which are prevailed in our lives.
wow, ಸಖತ್ತಾಗಿ ಮಾಡಿದ್ದಾರೆ lightings.
Practice any art, music, singing, dancing, no matter how well or badly, not to get money and fame, but to experience, to find what show on this night.
ఇట్లే తీ నన్ను నన్ను ఉంటే ఉంది తీ. అట్లేరా ముందరకి.
ನೋಡ್ತಾ ಇದ್ದೀರಲ್ಲ, ಲೈಟಿಂಗ್ಸು ಡೆಕೋರೇಷನ್ಸು ಸಕ್ಕದಾಗಿರುತ್ತೆ. ಯಾವಾಗ ಪ್ರತಿ ಸಲ ಆನ್ಯುವಲ್ ಡೇ ಮಾಡಿದಾಗ್ಲೂ ಹೀಗೆ ಕಲರ್ಫುಲ್ ಆಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಗ್ರೀನರಿ ಎಲ್ಲ ತುಂಬಾ ಇದೆಯಲ್ಲ, ಹಂಗಾಗಿ ಅದಕ್ಕೂ ಲೈಟಿಂಗ್ಸ್ಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಫೋಟೋಶೂಟ್ಗೆ ಒಂದ್ ಫೋಟೋಶೂಟ್ ಮಾಡ್ಸ್ಕೊ ಅಂದ್ರೆ ಮಾಡ್ಕೋಬಹುದು ಅಂತ ಒಂದ್ ಅಲ್ಲಿ ಬ್ಯಾಕ್ ಡ್ರಾಪ್ ಕೂಡ ರೆಡಿ ಮಾಡಿರ್ತಾರೆ. ಪ್ರತಿ ಸಲ ಸ್ಪೋರ್ಟ್ಸ್ ಡೇಗ್ ಆಗಿರ್ಬೋದು, ಆನ್ಯುವಲ್ ಡೇಗ್ ಆಗಿರ್ಬೋದು, ಅಲ್ಲಿ ಮಿಸ್ ಮಾಡ್ದಲೆ ಯಾವಾಗ್ಲೂ ಒಂದ್ ಫೋಟೋನ ತಗೊಳ್ತಾ ಇರ್ತೀನಿ. ಇನ್ನು ನನ್ನ ಡ್ರೆಸ್ ಹೇಗಿದೆ ಅಂತ ಹೇಳಿ, ಫ್ರಾಕು ಇದು ಝೂಡಿಯೋದಲ್ಲಿ ತಗೊಂಡಿರೋದು. ಅಂಡ್ ಅಮ್ಮ ತೆಗಿತಾ ಇರೋದು ಒಂದ್ ಸ್ವಲ್ಪ ಶೇಕ್ ಶೇಕ್ ಆಗ್ತಿದೆ. ಇನ್ನು ಲಶಿಕಂತೂ ಮ್ಯೂಸಿಕ್ ಕೇಳಿಸ್ಕೊಂಡ್ ಕೇಳಿಸ್ಕೊಂಡು ಡ್ಯಾನ್ಸ್ ಮಾಡೋದು ಅವಳು ತುಂಬಾ. ಅಂಡ್ ಅಮ್ಮ ಸ್ವಲ್ಪ ವಿಡಿಯೋ ಎಲ್ಲ ಶೂಟ್ ಮಾಡಕ್ ಬರಲ್ಲ, ಹಂಗಂಗೆ ಶೇಕ್ ಮಾಡ್ಕೊಂಡ್ ಬರ್ತಿದ್ದಾರೆ. ಅಲ್ಲಿ ಬ್ಯಾಕ್ ಡ್ರಾಪ್ ಇದೆಯಲ್ಲ, ಅಲ್ಲೆಲ್ಲ ಫೋಟೋ ಶೂಟ್ ಮಾಡ್ಕೋಬಹುದು, ಅಂದ್ರೆ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೋಬಹುದು, ಆ ತರದೆಲ್ಲ ಮಾಡಿದ್ದಾರೆ. ಇನ್ನು ಪ್ರತಿಯೊಂದು ಬಿಲ್ಡಿಂಗಿಗೂ ಲೈಟಿಂಗ್ಸ್, ನನ್ಗೆ ಎಲ್ಲಿ ಲೈಟಿಂಗ್ಸ್ ನೋಡಿದ್ರು ತುಂಬಾ ಇಷ್ಟ ಆಗತ್ತೆ. ಇನ್ನ ಡ್ಯಾನ್ಸ್ ಆಡೋ ಸಾಂಗ್ಗಳೆಲ್ಲ ನಾನು ಹಾಕಕ್ಕಾಗಲ್ಲ, because of copy rights ಆಗುತ್ತೆ. ಸೊ ಹಾಗಾಗಿ ನಾನು ಒಂದ್ ಸ್ವಲ್ಪ ಮ್ಯೂಸಿಕ್ ಆಡ್ ಮಾಡ್ತೀನಿ, ಇಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಸಾಂಗ್ ಗೊತ್ತಾಗ್ಬೇಕು ಅಂತ ಒಂದ್ ಚೂರ್ನ ಹಾಕ್ತೀನಿ, ಅದನ್ನ ನೋಡ್ಬೋದು.
ఇదే బిల్డింగ్ లోనే ఉండేది ప్రకుల్.
To set the tone for the celebration, let's begin.
ఆవిడ ఆటికి పోతాను. నేను చూసే ఉండలేదు పాప. ఆటికి వాళ్ళు ఉంది రాని. One second, one second.
Begin with a blast of excitement, energy, and extraordinary Talents and showcase our incredible achievements and creativity of our students.
So friends, ಇನ್ನೂ ಈಗೀಗ ಸ್ಟಾರ್ಟ್ ಆಗ್ತಿದೆ. ಯಾರೋ ಸಿಂಗಿಂಗ್ ಇದೆ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಲಶಿ ನಿಲ್ವಾಡ್ಕೋಡ, ವೈರೊಂದು ಹುಷಾರು, ವೈರ್ ದಾಟು. ಹಿಂಗ ಮುಂದೆ ಈ ಟಿಕ್ರ ಲೈಟ್ ಇಕ್ರ ಲೈಟ್ ಹಾ ಟಿಕ್ರ ಫೋಟೋ ತಿದ್ದಮ್. ಸಖತ್ತಾಗಿ ಮಾಡಿದ್ದಾರೆ ಆರ್ಟಿಫಿಷಿಯಲ್. ಹಾಂ, ಆಡೆ ಉಂಡು ಚಾಲು ಚಾಲು ಲಶಿಕಾ ಚಾಲು ಆಡೆ ಉಂಡು. ಈ ಪಕ್ ಚೂಡು, ಈ ಪಕ್ ಚೂಡು. ಹ್ಞೂ ರಾ. ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ ಆಗಲೇ. ಸೀಟೇ ಇಲ್ಲ, ಗೊತ್ತಿಲ್ಲ ಏನು ಮಾಡೋದು. ಸ್ಟೇಜ್ ಇದೆ, ಎರಡು LED TVs ಇದೆ.
Welcome grade 1 students for the captivating dance. Let the rhythm of tradition guide us. Please welcome our dancers of Young 3 and grade 1 students for the captivating.
Lashi ಇಕ್ಕಡಿ.
ಇನ್ನು 2 ಡೇಸ್ ನಡೆಯೋದ್ರಿಂದ ಫಸ್ಟ್ ಡೇ ಇವತ್ತು ಮಾಂಟೆಸರಿ ಅಂದ್ರೆ ನರ್ಸರಿ ಟು ಥರ್ಡ್ ಸ್ಟ್ಯಾಂಡರ್ಡ್ ವರ್ಗೂ ಇರುತ್ತೆ. ನನ್ ಮಗ ಥರ್ಡ್ ಸ್ಟ್ಯಾಂಡರ್ಡ್ ಅಲ್ವಾ, ನಾವು ಕೊನೆವರೆಗೂ ಕಾಯ್ಲೇಬೇಕು, ಏನ್ ಮಾಡಕ್ಕಾಗಲ್ಲ. ಮೊದ್ಲೆಲ್ಲ ಚಿಕ್ಕ ಮಕ್ಳದೆಲ್ಲ ಮುಗಿಸ್ಕೋತಾರೆ. ನನ್ ಮಗ ಮಾಂಟೆಸರಿಲಿ ಜಾಯಿನ್ ಆದಾಗ ಅಂದ್ರೆ ನಾನು ಒಂದ್ ಆನ್ಯುವಲ್ ಡೇನು ಮಿಸ್ ಮಾಡಿಲ್ಲ, ಸೇರ್ಸಿದೀನಿ. ಸೊ ಅವಾಗ್ಲೂ ಅವ್ನ್ ಫಸ್ಟ್ ಇತ್ತು ನರ್ಸರಿಲಿ ಇದ್ದಾಗ, ಅವಾಗ ಬೇಗನೆ ಮುಗ್ದೋಗಿತ್ತು. ಬಟ್ ಈಗ ಕಾಯ್ಬೇಕು.
Are ready to move and groove with us. Our dancers are going to wiggle their body just like a jelly. So let's welcome our Prudence Munchkins.
Hey.
ಇನ್ನ ನಮ್ಗೆ ಏನಂದ್ರೆ ಅಲ್ಲೇ LED TV ಮುಂದೆನೆ ಸಿಕ್ತು ನಮ್ಗೆ. ಸಿಕ್ಕಾಪಟ್ಟೆ ಸೀಟ್ ಸಿಗೋದೇ ತುಂಬಾ ಕಷ್ಟ, ಕೊನೆವರೆಗೂ ನಿಂತ್ಕೊಳ್ಳೇಬೇಕು. ಹೆಂಗೋ ನಮ್ಗೆ 3 ಸೀಟ್ ಕರೆಕ್ಟ್ ಆಗಿ ಸಿಕ್ತು. ಗೊತ್ತಿಲ್ಲ, ನಾವು ಹೋದಾಗ್ಲೂ ತುಂಬಾ ರಶ್ ಇತ್ತು ಮುಂದೆ. ಅದ್ ಹೆಂಗ್ ಸಿಕ್ತು ಏನೋ ಗೊತ್ತಿಲ್ಲ, ನಮ್ಗೆ ಕರೆಕ್ಟ್ ಆಗಿ ಒಂದ್ ಸ್ವಲ್ಪ ಫ್ರಂಟ್ ಲೈನ್ ಅಲ್ಲೇ LED TV ಮುಂದೆನೆ ಸಿಕ್ತು, ಅದೇ ಖುಷಿ. ಇನ್ನು ಕ್ಯೂಟ್ ಆಗಿ ಎಲ್ಲಾ ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ರು. ನರ್ಸರಿ ಮಕ್ಕಳು, Montessori, ಸಾರಿ LKG UKG ಮಕ್ಳೆಲ್ಲ ಕ್ಯೂಟ್ ಆಗಿತ್ತು. ಫುಲ್ ಇಂಗ್ಲಿಷ್ ಸಾಂಗ್ಗಳೇ, ಅಂದ್ರೆ ಮಕ್ಳಿಗೆ ಅದೇ ಅಲ್ವಾ ಸೂಟ್ ಆಗೋದು, ಹಾಗಾಗಿ. ಇನ್ನ ನೆಕ್ಸ್ಟ್ ಡೇನು ಹೋಗಿದ್ರೆ ಚೆನ್ನಾಗಿರೋದು, ಏನಕ್ಕಂದ್ರೆ ದೊಡ್ಡ ಮಕ್ಳಿಗೆ different songs, different variety costumes ಅಲ್ಲಿ ಬರ್ತಾರೆ. ಬಟ್ ನಮ್ಗೆ ಟೈಮ್ ಇರಲ್ಲ, ಸೊ ಸುಸ್ತಾಗೋಗ್ಬಿಡ್ತೀವಿ. ಸೊ ಹಂಗಾಗಿ ಒಂದಿನ ಮಾತ್ರನೇ ಹೋಗಿ ಎಂಜಾಯ್ ಮಾಡ್ತೀವಿ. ಅಂಡ್ ಸಿಕ್ಕಾಪಟ್ಟೆ ಚಳಿ ಕೂಡ ಆಗ್ತಾ ಇತ್ತು. ಹೆಂಗ್ ಚಳಿ ಸ್ಟಾರ್ಟ್ ಆಗೋಯ್ತು ಅಂದ್ರೆ ಹಂಗ್ ಚಳಿ ಸ್ಟಾರ್ಟ್ ಆಗೋಯ್ತು. ಸ್ವೆಟರ್ ಎಲ್ಲ ತಗೊಂಡೋಗಿದ್ದೆ, ಲಶಿಕಾಗೆ ಕ್ಯಾಪು, ಸ್ವೆಟರ್, ಅಂಡ್ ನಾನು ಕೂಡ ಒಂದು ಜಾಕೆಟ್ ತಗೊಂಡೋಗಿದ್ದೆ. ಸಿಕ್ಕಾಪಟ್ಟೆ ಚಳಿ ಶುರುವಾಗೋಯ್ತು. ಅದ್ ಬೇರೆ ಪ್ರುಡೆನ್ಸ್ ಸ್ಕೂಲ್ ಫಾರೆಸ್ಟ್ ಅಲ್ಲಿ ಇದೆ, ಅದು ಒಂದ್ ಸ್ವಲ್ಪ ಹಂಗಾಗಿ ಇನ್ನೂ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ. ಈ ಸಿಟಿಲಿ ಇದ್ದಿದ್ರೆ ಅಷ್ಟೊಂದ್ ಆಗ್ತಿರ್ಲಿಲ್ಲ, ಅದೊಂದ್ ಸ್ವಲ್ಪ ಒಳಗಡೆ ಇದೆಯಲ್ಲ ಹಾಗಾಗಿ. ಇನ್ನ ಲಶಿಕಾ ಅವ್ರನ್ನ ನೋಡಿ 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 ಡ್ಯಾನ್ಸ್ ಮಾಡ್ತಾ ಇದ್ರು. ಎಷ್ಟು ಜನ ಬಂದಿದ್ದಾರೆ ನೋಡಿ, ನಿಂತ್ಕೊಂಡು ಕೂತ್ಕೊಂಡು ಎಲ್ಲ ನೋಡ್ತಿದ್ದಾರೆ. ಅಂಡ್ ಇದು 30th annual day celebration ಮಾಡ್ತಿರೋದು, ಅಂದ್ರೆ ಇವ್ರ ಸ್ಕೂಲ್ ಸ್ಟಾರ್ಟ್ ಆದಾಗಿಂದಾನು. ಇನ್ನ ಲಶಿಕಾ ಡ್ಯಾನ್ಸ್ ನೋಡಿ ಹೇಗ್ ಮಾಡ್ತಾಳೆ ಅಂತ ಅವ್ರು ನೋಡ್ಕೊಂಡು ಅವಳು ಡ್ಯಾನ್ಸ್ ಮಾಡೋದು, ಆಮೇಲೆ ಬೇರೆ ಹುಡುಗ ಬೇರೆ ಮಕ್ಳ ಜೊತೆ ಎಲ್ಲ ಆಟ ಆಡೋದು, ಹಿಂಗೆಲ್ಲ ಮಾಡ್ತಾ ಇದ್ಲು. ಅಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ಮಣ್ಣೈತಲ್ಲ, ಅಲ್ಲೆಲ್ಲ ಹೋಗಿ ಮಣ್ಣಲ್ಲೆಲ್ಲ ಆಟ ಆಡೋದು, ಹಂಗೆ ಹಿಂಗೆ ಎಲ್ಲಾನು ಮಾಡ್ತಾ ಇದ್ಲು. ಇನ್ನು ನೀವೆಲ್ಲ ಕಾಯ್ತಿದ್ದೀರಾ ಅಂತ ಅನ್ಕೋತೀನಿ ಪ್ರಕುಲ್ ಡ್ಯಾನ್ಸ್ಗೆ. ಅದಕ್ಕೂ ಮುಂಚೆ ಟೋಕ್ವಾಂಡೋ ಆಗಿರ್ಬೋದು, ಮತ್ತೆ ಮಧ್ಯದಲ್ಲಿ ಸಿಂಗಿಂಗು, ಸ್ಕಿಟ್ಟು, ಮತ್ತೆ ಸ್ಕೇಟಿಂಗ್ ಡ್ಯಾನ್ಸ್ ಕೂಡ ಇತ್ತು. ಅಂಡ್ ಇದು ಕನ್ನಡದಲ್ಲಿ ಹಾಡ್ತಾ ಇದ್ರು ಮಕ್ಕಳು, ಸೂಪರ್ ಆಗಿ ಹಾಡಿದ್ರು ನಿಜವಾಗ್ಲು. ಮ್ಯೂಸಿಕ್ ಬೇರೆ ಇರುತ್ತೆ, ಅಂದ್ರೆ ಅವರೇ ಮ್ಯೂಸಿಕ್ ಬಾರಿಸಿ ಅಂಡ್ ಮಕ್ಳು ಕೂಡ ಹಾಡ್ತಾ ಇದ್ರು. ಅಂಡ್ ಇದೆಲ್ಲ ಟೋಕ್ವಾಂಡನೋ ಟೇಕ್ವಾಂಡನೋ ಟೋಕ್ವಾಂಡನೋ ಅದು ಸ್ಪೆಲ್ ಮಾಡೋದು. ಸೊ ಇದು ಕೂಡ ಸಕ್ಕದಾಗಿ ಮಾಡಿದ್ರು. ನನ್ಗಿದು ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ವೆರೈಟಿಲಿ ನಮ್ಗೆ ಪ್ರೋಗ್ರಾಮ್ಸ್ ಇತ್ತು, ಎಲ್ಲೂ ಕೂಡ ಬೇಜಾರಾಗ್ಲಿಲ್ಲ, ಬೋರ್ ಅನ್ಸ್ಲಿಲ್ಲ. ಸೊ ಪ್ರತಿಯೊಂದು ಮಿಕ್ಸ್ ಅಪ್ ಮಾಡಿ ಮಾಡ್ತಾ ಇದ್ರು. ಇನ್ನು ಚಿಕ್ಕ ಚಿಕ್ಕ ಮಕ್ಳು ವೆರೈಟಿಲಿ ಡ್ರೆಸ್ಸಸ್ ಎಲ್ಲ ಹಾಕೊಂಡ್ ಬಂದಿದ್ರಲ್ಲ, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಕೆಲವರು ಬಾರ್ಬಿ ಡ್ರೆಸ್ಸು, ಕೆಲವರು ನಮ್ಮ ಟ್ರೆಡಿಷನ್ ಫಾಲೋ ಮಾಡೋದೊಂದು ಡ್ಯಾನ್ಸ್ಗಳಿತ್ತು, ಕಾಸ್ಟ್ಯೂಮ್ಸ್ ಇತ್ತು, ಅದು ತುಂಬಾ ಚೆನ್ನಾಗಿತ್ತು. ಅಂಡ್ ಪ್ರಕುಲ್ ಮಾಡೋದು ನೋಡಿ ಸಕ್ಕದಾಗ್ ಬಂದಿದೆ ನಿಜವಾಗ್ಲೂ ಗೊತ್ತಾ. ಕೊನೆಗೆ ಓಣಮು, ಸಂಕ್ರಾಂತಿ, ಬೈಸಾಖಿ, ಬಿಹು ಈ ತರ ಒಂದೊಂದು ಸ್ಟೇಟ್ ಕಲ್ಚರ್ ಇರುತ್ತಲ್ಲ, ಎಲ್ಲಾನು ಮಿಕ್ಸ್ ಅಪ್ ಮಾಡಿ ತೆಗ್ದಿದ್ದಾರೆ. ಯಾವ ಡ್ಯಾನ್ಸ್ಗೂ ಯಾರು ಜನರು ಕೂಗ್ಲಿಲ್ಲ. ಕೊನೆಗೆ ಅಷ್ಟು ಜನ ಸ್ಟೇಜ್ ಮೇಲೆ ಒಂದ್ 120 150 ಜನ ಇದ್ರೇನೋ ಅನ್ಸುತ್ತೆ. ಅಷ್ಟ್ ಜನಕ್ಕೂ ಕೂಗಾಡ್ಬಿಟ್ವಿ. ಸಕ್ಕದಾಗ್ ಬಂದಿದೆ ಡ್ಯಾನ್ಸ್. ಸೊ ಮಿಸ್ ಮಾಡ್ಬೇಡಿ, ಕೊನೆವರೆಗೂ ನೋಡಿ. ಅಂಡ್ ಪ್ರಕುಲ್ ಕೂಡ ಸಕ್ಕದಾಗ್ ಡ್ಯಾನ್ಸ್ ಮಾಡಿದಾನೆ. ಕಾಸ್ಟ್ಯೂಮ್ ಅಲ್ಲಿ ಸೂಪರ್ ಆಗಿ ಕಾಣಿಸ್ತಿದ್ದ. ಸೇಮ್ ಮಲಯಾಳಿ ಹುಡುಗ ಅಂತಾನೆ ಕಾಣಿಸ್ತಿದ್ದ, ಕರ್ನಾಟಕ ಹುಡುಗ ಅಂತ ಕಾಣಿಸ್ತಾನೆ ಇರ್ಲಿಲ್ಲ, ಕೇರಳ ಹುಡುಗ ತರಾನೇ ಇದ್ದ. ಇನ್ನ ಇದು ಬಂದ್ಬಿಟ್ಟು ಸ್ಕೇಟಿಂಗ್ ಡ್ಯಾನ್ಸ್. ಸೊ ಸ್ಕೇಟಿಂಗ್ಸ್ ಎಲ್ಲ ವೇರ್ ಮಾಡ್ಬಿಟ್ಟು ಡ್ಯಾನ್ಸ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರಲ್ಲಿ ಸ್ಕೇಟಿಂಗ್ ಅಲ್ಲೂ ಕೂಡ ಪ್ರಕುಲ್ ಮುಂದೆ ಇದ್ದಾನೆ. ಅಂದ್ರೆ ಆ ಸ್ಪೋರ್ಟ್ಸ್ ಅಲ್ಲಿ ಇದಕ್ಕೇನ್ ಜಾಯ್ನ್ ಆಗಿರ್ಲಿಲ್ಲ, ಸೊ ಇದ್ರಲ್ಲಿ ಜಾಯ್ನ್ ಆಗಿದ್ನಲ್ಲ ಹಾಗಾಗಿ. ಇನ್ನ ಬಂದ್ರು ನೋಡಿ ಮಲಯಾಳಿ ಕುಟೀಸ್ ಅಂತಾರಲ್ಲ ಹುಡುಗಿರ್ಗೆ ಕೇರಳದಲ್ಲಿ, ಹಂಗೆ ಇನ್ನ ಹುಡುಗರು ಪಂಚೆ ಉಡ್ಕೊಂಡು ಬಂದ್ರು. ಚೆನ್ನಾಗ್ ಕಾಣಿಸ್ತಿದ್ದಾರೆ ಎಲ್ರು. ಅಂಡ್ ಅಲ್ಲಿ ವಾಲಂಟಿಯರ್ಸ್ ಕೂಡ ಇರ್ತಾರೆ, ಸ್ಕೂಲ್ ಮಕ್ಳೇ, ದೊಡ್ಡ ಮಕ್ಳು. ಸೊ ಅವರೆಲ್ಲ ಕೇರ್ ಟೇಕರ್ ತರ. ಇನ್ನ ಪ್ರಕುಲ್ ನೋಡಿ ಹೋಗ್ತಿದ್ದಾನೆ, ಪಂಚೆ ಉಡ್ಕೊಂಡು ಹೋಗ್ತಿದ್ದಾನೆ. ಇನ್ನ ನಾನು ಆಗ್ಲೇ ಹೇಳ್ದಂಗೆ 4 ಡಿಫ್ರೆಂಟ್ ಕಲ್ಚರ್ಸ್ ಇದ್ರಲ್ಲಿ ತಗೊಂಡು ಮಾಡಿರೋದು. ಸೊ ಮೊದಲು ಓಣಂ, ಇವ್ನ್ ಸೆಕೆಂಡ್ ಏನೋ ಬಂತು. ಸೊ ಮೊದಲು ಬಿಹು, ಬೈಸಾಖಿ, ಓಣಂ, ಸಂಕ್ರಾಂತಿ, ಈ ತರ 4 ಗ್ರೂಪ್ ಡಿವೈಡ್ ಅಲ್ಲಿ ಮಾಡ್ಬಿಟ್ಟು ಮಾಡ್ತಿರೋದು. ಸೊ ಫಸ್ಟ್ ಸಾಂಗ್ ಇದು ಪೊಂಗಲ್, ಕರೆಕ್ಟ್. ಫಸ್ಟ್ ಪೊಂಗಲ್ ಅಲ್ಲಿ ಮಾಡ್ತಿದ್ದಾರೆ. ಪೊಂಗಲ್ದ್ ಏನಿದೆ ಕಲ್ಚರು ತಮಿಳ್ನಾಡುದಲ್ವಾ, ಸೊ ಪೊಂಗಲ್ದ್ ಇದನ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಹಿಂದೆಗಡೆ ಪಿಕ್ಚರ್ಸ್ ಎಲ್ಲಾನು ಅಷ್ಟೇ, ಅದ್ರ ರಿಲೇಟೆಡ್ ಏನಿದೆ ಡ್ಯಾನ್ಸ್ ಇಂದು ಅದೇ ಬರ್ತಾ ಇತ್ತು. ಇನ್ನ ಹಿಂದೆ ನೋಡಿ ಪಂಚೆ ಉಡ್ಕೊಂಡು ಆ ಪ್ರಕುಲ್ನ ಸೆಲೆಕ್ಟ್ ಮಾಡಿದ್ದಾರೆ ಆ ತರ ಹೊಡೆಯೋದಿಕ್ಕೆ. ಅಂದ್ರೆ ಒಬ್ಬೊಬ್ರು ಒಂದೊಂದು, ಬೈಸಾಖಿಲಿ ಒಬ್ರು, ಸಂಕ್ರಾಂತಿಲಿ ಒಬ್ರು, ಆಮೇಲೆ ಓಣಮಲ್ಲಿ ಈ ತರ ಪ್ರಕುಲ್ನ ಓಣಮಿಂದ ಸೆಲೆಕ್ಟ್ ಮಾಡಿ ಹಿಂದೆ ಹೊಡಿತಿದ್ದಾನೆ ನೋಡಿ ಭತ್ತದಲ್ಲಿ. ಸೊ ಅದನ್ನ ಹೊಡಿತಿದ್ದಾರೆ. ನನ್ ಸಾಂಗ್ ಹಾಕ್ಬೋದು, ನನಗೆ ತುಂಬಾ ಇಷ್ಟ, ಬಟ್ ಏನಂದ್ರೆ ಕಾಪಿರೈಟ್ಸ್ ಆಗತ್ತೆ. ಸೊ ಹಾಗಾಗಿ ಹಾಕಕ್ ಆಗ್ತಾ ಇಲ್ಲ. ಇನ್ನ ಪೊಂಗಲ್ ಸಾಂಗ್ ಇರುತ್ತಲ್ಲ ತಮಿಳ್ದು, ಅದನ್ನೇ ಹಾಕ್ತಾ ಇದ್ರು. ಒಂಚೂರ್ ಕೇಳಿಸ್ತೀನಿ ನೋಡಿ, ಒಂದಿಷ್ಟೇ ಇಷ್ಟು ಸೆಕೆಂಡ್ಸ್ ಕೇಳಿಸ್ತೀನಿ, ಆಮೇಲೆ ನಾನು ಮ್ಯೂಸಿಕ್ ನ ಕೊಡ್ತೀನಿ.
ಪ್ರಕುಲ್ ಎಲ್ಲಿದ್ದಾನೆ ಅಂತ ಕಂಡುಹಿಡಿಯೋದಾದ್ರೆ ನೋಡಿ, ಫಸ್ಟ್ ಲೈನ್ ಅಲ್ಲಿ ಅದು ಫ್ಲಾಶ್ ಲೈಟ್ ಇಂದ ಅಂಬ್ರೆಲಾ ಇದೆಯಲ್ಲ, ಅದ್ರ ಲೆಫ್ಟ್ ಅಲ್ಲೇ, ಅಂಬ್ರೆಲಾ ಲೆಫ್ಟ್ ಗೆ ಕಾಣಿಸ್ತಿದ್ದಾನೆ ನೋಡಿ, ಫ್ರಂಟ್ ಅಲ್ಲೇ ಇದ್ದಾನೆ. ಸೊ ಪ್ರಕುಲ್ ಅವನೇ. ಅಂದ್ರೆ ನಿಮ್ಗೂ ಕಂಡುಹಿಡಿಯೋದಕ್ಕೆ ಕಷ್ಟ ಆಗುತ್ತಲ್ಲ, ಸೊ ನಮ್ಗೆ ಒಂದ್ ಸ್ವಲ್ಪ ಈಸಿ ಆಯ್ತು. ಕಮ್ಮಿ ಕಮ್ಮಿ ಜನ ಇದ್ರೆ ತುಂಬಾ ಈಸಿಯಾಗಿ ಎಲ್ಲಾ ಮಕ್ಳು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾರೆ. ಇನ್ನ ಡ್ಯಾನ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾನೆ. ಆ ಕೇರಳ ಅದು ಮಲಯಾಳಿ ಸಾಂಗ್ ಇದೆಯಲ್ಲ, ನನ್ಗೆ ಸಖತ್ ಒಂಥರ ಕನೆಕ್ಟಿವಿಟಿ ಆಗೋಯ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಆ ಸಾಂಗಿಗೂ ಅವ್ರು ಮಾಡೋ ಡ್ಯಾನ್ಸು, ಅವ್ರ ಕಾಸ್ಟ್ಯೂಮ್ಸು ನಂಗೆ ಸಖತ್ ಕನೆಕ್ಟಿವಿಟಿ ಆಯ್ತು. ಏನಕ್ಕಂದ್ರೆ ನಾನು ಒಂದ್ಸಲ ಕೇರಳಗೆ ಹೋಗಿದ್ದೆ. Kerala is one of my favourite state ಅಂತಾನೆ ಹೇಳ್ಬೋದು. ಕರ್ನಾಟಕ ಆದ್ಮೇಲೆ ನನ್ಗೆ ಕೇರಳನೇ ನನಗೆ ಮೊದ್ಲು ಬರೋದು. ಆಂಧ್ರ <laughs> ಸೆಕೆಂಡರಿ, ಸಾರಿ, ಮೂರನೇದ ನಾಲ್ಕನೇದಕ್ಕೂ ಬರುತ್ತೆ. ಬಟ್ ನನ್ ಕರ್ನಾಟಕ ಆದ್ರೆ ಕೇರಳ ಇಷ್ಟ ಆಗುತ್ತೆ ತುಂಬಾ. ನೋಡಿ, ಆ ಕಡೆಯಿಂದ ರೈಟ್ ಸೈಡ್ ಇಂದ ಮೂರನೇವನು ಪ್ರಕುಲು. ತುಂಬಾ ಚೆನ್ನಾಗಿ ಇತ್ತು. ಅಂಡ್ ಕೊನೆಗೆ ಈ ಬಿಹು, ಬೈಸಾಖಿ, ಓಣಮು, ಪೊಂಗಲ್ ನಾಲ್ಕ್ ಜನ ಮಕ್ಳು, ಅಷ್ಟು ಜನದ ಮಕ್ಳುನು ಸ್ಟೇಜ್ ಮೇಲೆ ತರಿಸಿ ಡ್ಯಾನ್ಸ್ ಮಾಡ್ತಾರೆ. ಅದನ್ನ ಮಿಸ್ ಮಾಡ್ಬೇಡಿ ನೋಡಿ, ಸಕ್ಕತ್ತಾಗ್ ಬಂತು ಡ್ಯಾನ್ಸು.
ಇನ್ನ ಇದು ಪಂಜಾಬಿ ಡ್ಯಾನ್ಸ್ ಬೈಸಾಖಿ ಅಂತ. ಇದು ಚೆನ್ನಾಗಿ ಬಂತು ನೋಡೋದಿಕ್ಕೆ, ಆ ಕಾಸ್ಟ್ಯೂಮ್ ಆಗಿರ್ಬೋದು. ಪೊಂಗಲ್ಲು, ಓಣಮ್ಮು, ಬಿಹು, ಮತ್ತೆ ಇವಾಗ ಬೈಸಾಖಿ ಬಂದಿದೆ. ನೆಕ್ಸ್ಟ್ ಇವಾಗ ಸಂಕ್ರಾಂತಿ. ಸೊ ಟೋಟಲ್ 5, ನಾನ್ 4 ಅಂತ ಅನ್ಕೊಂತಾ ಇದ್ದೀನಿ, ಟೋಟಲ್ 5 ಇರೋದು. ಇದು ನಮ್ಮ ಕರ್ನಾಟಕದ ಟ್ರೆಡಿಷನಲ್ ಮಕರ ಸಂಕ್ರಾಂತಿ ಹಾಡ್ನ ಹಾಕಿದ್ದಾರೆ. ಸೊ ಇದಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮೂಡ್ ಬಂತು ಡ್ರೆಸ್ ಕಾಸ್ಟ್ಯೂಮ್ ಎಲ್ಲಾನು. ಈಗ ಕೊನೆಗೆ ನೋಡಿ ಎಲ್ರನ್ನೂ ಕರ್ಸ್ಬಿಟ್ಟು ಡ್ಯಾನ್ಸ್ ಮಾಡಿಸ್ಬಿಟ್ಟು ಒಂದು ಗ್ರೂಪ್ ಫೋಟೋ ತೆಗಿತಾರೆ. ಸಕ್ಕದಾಗಿತ್ತು. ನೀವು ನೋಡಿ.
ಮನೆಗೆ ಸಂತೋಷ ಹಿರಿಯಿರಿ ಚಂದಾದ ಮುಗುಳು ನಗೆ.
ಇನ್ನು ಮುಗೀತು. ಕೊನೆಗೆ ಎಲ್ಲಾರ್ನು ನಿಲ್ಸ್ಬಿಟ್ಟು ನೋಡಿ ಬೈಸಾಖಿ, ಪಂಜಾಬಿ, ಪೊಂಗಲ್ಲು, ಮತ್ತೆ ನಮ್ಮ ಕರ್ನಾಟಕ ಓಣಂ, ಸೊ ಪೊಂಗಲ್ ತಮಿಳ್ನಾಡು. ಸೊ 5 ಒಂದು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಕೊನೆಗೆ ಅದೇನ್ ಗೊತ್ತಾ, ನಾವ್ ಕಾದಿದ್ದಕ್ಕೂ ಕೊನೆ ಡ್ಯಾನ್ಸಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರು. ಕಾಸ್ಟ್ಯೂಮ್ಸು ಮತ್ತೆ ಮಕ್ಳು ಡ್ಯಾನ್ಸ್ ಆಗಿರ್ಬೋದು ಎಲ್ಲ ಚೆನ್ನಾಗಿತ್ತು. ತುಂಬಾ ಖುಷಿ ಆಯ್ತು ನನ್ಗೆ. ಇನ್ನ ಅದು ಗ್ರೂಪ್ ಫೋಟೋ ಎಲ್ಲ ತೆಕ್ಕೊಂಡು ಸೊ ನಾವು ಕೂಡ ಮನೆಗೆ ಹೊರಡ್ಬೇಕು. ಇನ್ನ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೋಬೇಕು ಮಕ್ಳು. ಅಂದ್ರೆ ಅವ್ರಿಗೆ ಓನ್ ಕಾಸ್ಟ್ಯೂಮ್ ಏನ್ ಕೊಟ್ಟಿಲ್ಲ, ಹೈರ್ ಕಾಸ್ಟ್ಯೂಮ್ ಅಂದ್ರೆ ಅಲ್ಲೇ ಬಾಡಿಗೆಗೆ ತಗೊಂತಾರಲ್ಲ ಅದನ್ನ ಹೈರ್ಡ್ ಕಾಸ್ಟ್ಯೂಮ್ ಅಂತಾರೆ. ಈ ನಮ್ಮ ಮಕ್ಳನ್ನೆಲ್ಲ ಎಲ್ಲೂ ಕೂಡ ನೋಡಿ ಎಷ್ಟು ಸೇಫ್ ಆಗಿ ಕರ್ಕೊಂಡು ಹೋಗ್ತಾರೆ ಅವರು. ಇದಕ್ಕೇನೆ ಪೇರೆಂಟ್ಸ್ಗೂ ಕೂಡ ಅವರು ಬಿಡಲ್ಲ ಅಲ್ಲಿಗೆ. ಕ್ಲಾಸ್ ರೂಮ್ಗೆ ಹೋಗ್ಬೇಕು, ಡ್ರೆಸ್ ಚೇಂಜ್ ಮಾಡ್ಬೇಕು, ಆಮೇಲೆ ಸೈನ್ ಹಾಕಿಸ್ಬಿಟ್ಟೆ ಕಳ್ಸೋದು. ಸೊ ಪೇರೆಂಟ್ ಅವ್ರು ಬಂದಿರ್ಬೇಕು, ಸೈನ್ ಹಾಕಿಸ್ಬಿಟ್ಟೆ ಕಳ್ಸೋದು. ಇಲ್ಲಿ ಬರ್ತಿದ್ದಾನೆ ನೋಡಿ ಪ್ರಕುಲ್, ಚೆನ್ನಾಗಿದ್ದಾನೆ, ಹೇಗ್ ಕಾಣಿಸ್ತಿದ್ದಾನೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನು ನೋಡಿ ಅವರು ವಾಲಂಟಿಯರ್ಸ್ ಅಷ್ಟೇ, ಬನ್ನಿ ಬನ್ನಿ ಹೋಗೋಣ ಅಂತಾನೆ ಕರಿತಿದ್ರು. ಇನ್ನು ನಾವು ಕೂಡ ಹೊರಡೋ ಅಷ್ಟೊತ್ತಿಗೆ ಎಷ್ಟಾಗಿದೆ ಗೊತ್ತಾ ಟೈಮು? 10:30, 10:45 ಆಗೋಯ್ತು. ಇನ್ನಲ್ಲೇ ನಂಜುಂಡೇಶ್ವರ ಹೋಟೆಲ್ ಅಲ್ಲಿ ನಾವು ಊಟ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಮನೆಗೆ 12 ಗಂಟೆ ಆಗೋಯ್ತು. ಸೊ ಹೇಗ್ ಬಂದಿದೆ ವ್ಲಾಗ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.